Welcome to Kavya vlogs. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನನ್ನ ಮಗಂದು ಮುಡಿ ಕೊಡಿಸೋ ಶಾಸ್ತ್ರ ಇದೆ. ಮುಡಿ ಕೊ ಮುಡಿ ಕೊಡಬೇಕು ನಮ್ಮ ಮನೆ ದೇವರಿಗೆ. ಫಸ್ಟು ಒಂದು ಸತಿ ಕೊಟ್ಟಿದ್ವಿ ನಮ್ಮ ನಮ್ಮ ಮನೆ ದೇವರಿಗೆ, ನಂಜನಗೂಡಿಗೆ. ಇದು ನಮ್ಮಮ್ಮ ಸೈಡ್ ಮನೆ ದೇವರಿಗೆ ಎರಡನೇ ಸತಿ ಕೊಡ್ತಾಯಿದ್ದೀವಿ. ಅವನಿಗೆ ಎರಡು ತಿಂಗ್ ಎರಡು ವರ್ಷಕ್ಕೆ ಇನ್ನೊಂದು ಮೂರು ನಾಲ್ಕು ತಿಂಗಳಿದೆ. ಎರಡನೇ ಸತಿ ಕೊ ಕೊಡ್ಸೋದಕ್ಕೆ ಮನೆ ದೇವ್ರಿಗೆ ಹೋಗ್ತಾಯಿದ್ದೀವಿ. ಸೊ ಅದರದ್ದೇ ಈ ವ್ಲಾಗ್. ನಮ್ಮ ಮನೆ ದೇವರು ತಗಡೂರು ಅಂತ. ಇಲ್ಲಿಂದ ಒಂದು ಒನ್ ಒನ್ ಅವರ್ ಜರ್ನಿ ಇದೆ. ಸೊ ಅಲ್ಲಿಗೆ ಹೋಗೋಣ. ಸೊ ಅಲ್ಲಿಗೆ ನಾನು ಹೋಗೋದಕ್ಕೆ ರೆಡಿ ಆಗ್ತಿದ್ದೀನಿ. ಅದರದ್ದು ರೆಡಿಯಾಗಿ ಮತ್ತು ಅಲ್ಲಿ ಹೇಗೆ ಹೇಗೆ ಎಲ್ಲ ನಡೆಯುತ್ತೆ ಅದರದ್ದೇ ಫುಲ್ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ಕೊನೆವರೆಗೂ ನೋಡಿ. ಅಲ್ಲಿಗೆ ಹೋಗೋಣ ಅಂತ ಈ ಔಟ್ಫಿಟ್ನ ಚೂಸ್ ಮಾಡಿದ್ದೀನಿ ನಾನು. ನಾನು ಇದನ್ನು ಒಂದು ಸೀರೆಯಲ್ಲಿ ಹೊಲಿಸ್ಕೊಂಡಿದ್ದು. ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೊ ಇದನ್ನು ತೇಜು ಅಂತ, ತೇಜು ಬೋಟಿಕ್ ಅವರು ಹೊಲ್ಕೊಟ್ಟಿದ್ದು. ಸೊ ನೀವು ನೋಡ್ಬೋದು, ಇದು ಹಾಕಿದಾಗ ನಿಮಗೆ ತೋರಿಸ್ತೀನಿ. ರೆಡಿ ಆಗ್ಬೋದು, ರೆಡಿ ಆಗೋಣ ಇದ್ರ ಜೊತೆಗೆ ಹೇಗಿರುತ್ತೆ ಅಂತ. ಫುಲ್ ಲಾಂಗ್ ಡ್ರೆಸ್ ಇದು. ಫುಲ್ ಸ್ಲೀವ್ಸ್ ಹೊಲಿಸಿ ಲಾಂಗ್ ಡ್ರೆಸ್ ಹೊಲಿಸಿರೋದು ಸೀರೆಯಲ್ಲಿ. ಸೊ ನೋಡೋಣ ಹೇಗೆ ಬರುತ್ತೆ ಲುಕ್ ಅಂತ. ಸೊ ಲೇಟ್ ಆಗಿದೆ, ಈಗ ಆಲ್ರೆಡಿ ಸೆವೆನ್ ಆಗ್ತಾ ಇದೆ. ಒಂದು ಏಯ್ಟ್ ತರ್ಟಿ ಹಂಗೆ ಇರಬೇಕು. ನಮ್ಮಮ್ಮನ್ನು ಪಿಕ್ ಮಾಡಿಕೊಂಡು ಸೊ ಊರಿಗೆ ಹೋಗೋಣ ಅಂತ. ಈಗ ಬಂದಿದೆ ಔಟ್ಫಿಟ್. ಸೊ ಫುಲ್ ಸ್ಲೀವ್ಸು ಹೀಗಿದೆ ಡ್ರೆಸ್ಸು, ಫುಲ್ ಲೆಂತ್ ಹೆಂಗೆ ಬಂದಿದೆ ಹಿಂದೆ. ಸೊ ಈಗ ರೆಡಿ ಆಗೋಣ ಕ್ವಿಕ್ಕಾಗಿ. ಸೊ ಮಾಯ್ಶ್ಚರೈಸರ್ ಹಾಕ್ತಾಯಿದ್ದೀನಿ, ಡಾಟ್ ಆ್ಯಂಡ್ ಕೀದು. ಸೊ ಮಾಯ್ಶ್ಚರೈಸರ್ ಹಾಕಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಡಬೇಕು. Let it sink into the skin. Moisturise ಆದಮೇಲೆ ನೆಕ್ಸ್ಟು ಸನ್ಸ್ಕ್ರೀನು. ನಾನು ತುಂಬ ಸಿಂಪಲಾಗಿ ರೆಡಿ ಆಗ್ತಿದ್ದೀನಿ. ಒಂದು ಮಾಯ್ಶ್ಚರೈಸರು, ಒಂದು ಸನ್ಸ್ಕ್ರೀನು, ಒಂದು ಲಿಪ್ ಬಾಮು, ಲಿಪ್ಸ್ಟಿಕ್ಕು, ಆದರೆ ಬ್ಲಷ್ ಅಂತ ಸಿಂಪಲಾಗಿ ರೆಡಿ ಆಗೋಣ ಅಂತಿದ್ದೀನಿ. ಶೆಡ್ಸ್ದು ಸನ್ಸ್ಕ್ರೀನ್ ಯೂಸ್ ಮಾಡ್ತಿದ್ದೀನಿ. ಈಗ ಮಾಯ್ಶ್ಚರೈಸರ್ ಹಾಕಿದ್ಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಸನ್ಸ್ಕ್ರೀನ್ ಯೂಸ್ ಮಾಡಬೇಕು. Just don't forget to apply on next.
ಲಿಪ್ ಬಾಮ್ ಹಾಕಿದ್ದೆ, ಸೊ ಮತ್ತೆ ರೀಅಪ್ಲೈ ಮಾಡೋಕ್ಕೋಗಲ್ಲ. ಸೊ ನೆಕ್ಸ್ಟು ಲಿಪ್ಸ್ಟಿಕ್ ಯೂಸ್ ಮಾಡ್ತಿದ್ದೀನಿ. ಮೇಬ್ಲಿನ್ ತುಂಬ ಸ್ಟೇ ಇರಬೇಕು ಅಂದರೆ ಮೇಬ್ಲಿನ್ದು New York Maybelline super stay matte lipstick use ಮಾಡ್ತಿದ್ದೀನಿ. ಲಿಪ್ ಕಲರ್ ಇದು ಹಾಕ್ತಾಯಿದ್ದೀನಿ. ಚೆರ್ರಿ ಚ ಇದು ರ್ಯಾಂಡಮಾಗಿ ಜುಡಿಯೋದಲ್ಲಿ ತೊಗೊಂಡಿದ್ದು. ಚೆರ್ರಿ ಇದರಲ್ಲಿ ಟೋನಲ್ಲಿ ಇದು ಹಾಕ್ತಾಯಿದ್ದೀನಿ. ಸೊ ನನಗೆ ಇದು ಸಖತ್ ಇಷ್ಟ ಈ ಲಿಪ್ಸ್ಟಿಕ್ಕು, ಗೋ ಟು ಲಿಪ್ಸ್ಟಿಕ್ಕು. ನಾನು ಸಿಂಪಲಾಗಿ ಹೀಗೆ ಹೊರಗಡೆ ಹೋಗ್ಬೇಕು ಅಂದರೆ. ಹ್ಞೂ ಒಂದು ಸ್ವಲ್ಪ ಬ್ಲಷ್ ಆಗಿ ಅಪ್ಲೈ ಮಾಡ್ತಿದ್ದೀನಿ. Can see the pink tone here. ಸಾಕು ಅನ್ಕೊತೀನಿ. ನನ್ನ ಕೈಯಲ್ಲಿ ಉಳ್ದಿತ್ತಲ್ಲ ಅದೇ ಬ್ರಷ್ನ ಡಿ ಐ ವೈ ಹಾಕ್ತಾರೆ. ಇಲ್ಲಿ ಕೈಯಲ್ಲಿ ಉಳ್ದಿತ್ತಲ್ಲ, ಒಂದು ಸ್ವಲ್ಪ ಲಿಪ್ಸ್ಟಿಕ್ನ ಹೀಗೆ ಬ್ರಷ್ ಮಾಡಿಕೊಂಡೆ. So all set. ಇದು ನಾನು ಒಂದು ಹೊಸ ಮಂಗಲಸೂತ್ರ ತೊಗೊಂಡಿದ್ದೆ. ನಂದು ಹಳೆ ಮಂಗಲಸೂತ್ರ ನನಗೆ ಅಷ್ಟೊಂದು ಇಷ್ಟ ಆಗಿರಲಿಲ್ಲ, ಅದನ್ನು ಕೊಟ್ಬಿಟ್ಟು ಇದು ತೊಗೊಂಡಿದ್ದೆ. ಸೊ ಇದನ್ನು ಹಾಕೋಣ ಅಂತ ಇದ್ದೀನಿ ಇವತ್ತು. ಒಳ್ಳೆ ಆಸ್ಪಿಷಿಯಸ್ ಡೇ ಕೂಡ, ಮನೆ ದೇವ್ರಿಗೆ ಹೋಗ್ತಾ ಇದ್ದೀನಿ. ಸೊ ಇದನ್ನು ಹಾಕೋಣ ಅಂತಿದ್ದೀನಿ. ನೀವು ನೋಡ್ಬೋದು, ಇದೆ ಮಂಗಲಸೂತ್ರ. ಸಖತ್ ಕ್ಯೂಟಾಗಿದೆ, ಆಫೀಸ್ ವೇರ್ಗೆಲ್ಲ ಚೆನ್ನಾಗಿರುತ್ತೆ ಅಂತ ತೊಗೊಂಡಿದ್ದೆ. ಗೋಲ್ಡ್ ಚೈನ್ ಟ್ವೆಂಟಿ ಟು ಕ್ಯಾರೆಟಲ್ಲಿ. ಸೊ ಇದನ್ನು ಹಾಕೋಣ ಅಂತಿದ್ದೀನಿ ಇವತ್ತು. ನೋಡ್ಬೋದು ನೀವು ಕ್ಯಾಮ್ರಾದಲ್ಲಿ, ಕ್ಯೂಟಾಗಿದೆಲ್ಲ. ವೇಟ್ ಮಾಡೋದಕ್ಕೆ ಆಗ್ತಿಲ್ಲ, ಯಾವ್ದಾದ್ರು ಹೆಲ್ಪ್ ಬೇಕು ಹುಕ್ಕಾಕೋಕ್ಕೆ. ನೆಕ್ಸ್ಟ್ ರೆಡಿ ಆಗಿಬಿಟ್ಟು ಹಾಕೊತೀನಿ. ನೆಕ್ಸ್ಟ್ ಏನಿದೆ, ಹೇರ್ ಸೆಟ್ ಮಾಡಬೇಕು. ಹೇರ್ ಸೆಟ್ ಮಾಡಾದಮೇಲೆ ಬ್ಲಷ್ ಇದಾಯಿತು. Not to forget bindi. So ಬಿಂದಿದು ಒಂದು ಸ್ಟಾಕ್ ಇದೆ, ಸೊ ಬಿಂದಿ ಇಟ್ಕೋಣ. Bindi is just like elevating the look. So bindi sorted ಆಯಿತು. ಜುಮ್ಕಿ ಹಾಕ್ಕೊಬೇಕಾ? ಇದೇ ಎಲ್ಲ ಇಯರಿಂಗ್ಸು.
ನೋಡಿ, ಈ ಜುಮ್ಕಿ ಹಾಕೋಣ ಅಂತಿದ್ದೀನಿ. ಪುಟ್ಟ ಜುಮ್ಕಿ ತುಂಬ ಕ್ಯೂಟಾಗಿದೆ, ಡ್ರೆಸ್ಗೂ ಮ್ಯಾಚ್ ಆಗುತ್ತೆ. ಕ್ಲೋಸಪ್ ಲುಕ್ಕಲ್ಲಿ ತೋರಿಸ್ಬಿಡ್ತೀನಿ. ಚೆನ್ನಾಗಿದೆ ಅಲ್ಲ? ಇನ್ನು ಹಾಕೋಣ ಅಂತಿದ್ದೀನಿ. Get ready. Blush ಏನಾದ್ರು ಕಡಿಮೆ ಆಯಿತಾ? I a blush girl. ತುಂಬ ಬ್ಲಷಸ್ ಇಷ್ಟ ಆಗುತ್ತೆ ನನಗೆ. ಎಲ್ಲ ಥರ ಬ್ಲಷಸ್ ಇದೆ, ಕ್ರೀಮ್ ಬ್ಲಷ್ ಇದೆ ಮತ್ತು ಪೌಡರ್ ಬ್ಲಷ್ ಇದೆ. ನೋಡೋಣ ಕೊನೆಗೆ ಹಾಕ್ಕೊಳಕ್ಕಾಗಿತ್ತು. ವೆದರ್ ಇರೋದ್ರಿಂದ ಪೌಡರ್ ಬ್ರಷ್ ಪ್ರಿಫರ್ ಮಾಡಲ್ಲ ವೆದರ್ಗೆ ನನಗೆ. ನೋಡೋಣ ಹಿಂಗೆ ಬರುತ್ತೆ. ತುಂಬ ಕ್ಯೂಟಾಗಿ ಕಾಣ್ತಾ ಇದೆಯಲ್ಲ. ಹ್ಞೂ ನೆಕ್ಸ್ಟು ತಲೆನ ಸೆಟ್, ಕೂದಲನ್ನ ಸೆಟ್ ಮಾಡಿಕೊಂಡು ಫೈನಲ್ ಲುಕ್ ನೋಡೋಣ. ನೋಡಿ, it's looking very cute. ಚಿಕ್ಕ ಜುಮ್ಕಿ ಸಖತ್ ಕ್ಯೂಟಾಗಿ ಕಾಣ್ತಾ ಇದೆ. ಇದು ನನ್ನ ಕ್ರೀಮ್ ಬ್ರಷ್ ಬಾಟಲು ತೊಗೊಂಡಿದ್ದು. ಇದರಿಂದ ಲೈಟಾಗಿ ಒಂದು ಪಫ್ ತೊಗೋಣ ಅಂತಿದ್ದೀನಿ, ಜಾಸ್ತಿ ಆಗೋಯ್ತು. ಬ್ಲಷ್ ಅದು ಅಷ್ಟು ಕಾಣ್ತಾ ಇಲ್ಲ, ಕ್ಯಾಮ್ರಾಗೆ ಹಂಗೆ ಕಾಣ್ತಾ ಇದೆ, ರಿಯಲಾಗಿ ಕಾಣ್ತಾ ಇಲ್ಲ. So I thought of applying this. ಅದು ಲಿಪ್ಸ್ಟಿಕ್ಕಿಂದ ಹಾಕಿದ್ದಲ್ಲ, ಲಿಕ್ವಿಡ್ ಲಿಕ್ವಿಡ್ ಲಿಪ್ಸ್ಟಿಕ್ ತುಂಬ ತಿನ್ನಾಗಿರುತ್ತಲ್ಲ, ಇದೊಂದು ಸ್ವಲ್ಪ ಬ್ಲಷ್ ತಿಕ್ಕಾಗಿರುತ್ತೆ. ಸೊ ಇದು ಹಾಕೋಣ ಅಂದ್ಕೊಂಡೆ. ನಾನು ಕಾಜಲ್ ಗೀಜಲ್ ಏನೂ ವೇರ್ ಮಾಡಲ್ಲ, not so comfortable with it. ನಾನು ಅಳ್ತಾನೆ ಮಾಡ್ತಾನೆ ಮುಡಿ ಕೊಡಬೇಕಾದ್ರೆ. ಸೊ ಲುಕ್ I ಮೇಲೆ ಇದು ಹಾಕ್ಕೊತಾ ಇದ್ದೀನಿ. ಯಾವಾಗ ನಿದ್ದೆ ಆಗಿರೋ ಒಂದು ಸ್ವಲ್ಪ ಪಫಿ ಐಸು ಡಾರ್ಕ್ ಸರ್ಕಲ್ಸ್ ಥರ ಕಾಣ್ತಿದೆ ಅಂದಾಗ ಇದು ಹಾಕ್ಕೊಂಡ್ರೆ you can somewhat manage. ಕೂದಲು ಸೆಟ್ ಮಾಡ್ಕೊಂಡು ಹೊರಡೋದೇ ಇನ್ನು.
ಸೊ ರೆಡಿಯಾಗಿ ಹೊರಟ್ವಿ. ಪಾಪುನ ನಾವು ಹಾಗೆ ಮಲಗಿದ ಕಡೆಯಿಂದನೇ ಎತ್ಕೊಂಡ್ವಿ. ನೆನ್ನೆ ನೈಟೇ ಸ್ನಾನ ಮಾಡಿಸಿರೋದ್ರಿಂದ ಮತ್ತೆ ಅವನೇನು ಸ್ನಾನ ಮಾಡಿಸ್ಲಿಲ್ಲ, ಬೇಗ ಏಳಿಸ್ಲಿಲ್ಲ. ಸೊ that ನಾವು ಅಲ್ಲಿ ಇನ್ನೊಂದು ಸತಿ ಮುಡಿ ಕೊಟ್ಮೇಲೆ ಸ್ನಾನ ಮಾಡಿಸ್ತೀವಲ್ಲ ಅಂತ ಅವನ್ನ ಚೆನ್ನಾಗಿ ನಿದ್ದೆ ಮಾಡಲಿ ಅಂತ ಸುಮ್ಮನೆ ಇದ್ವಿ.
ಹಾಯ್,
ಈಗ ಅವನಿಗೆ ಕಾರಲ್ಲೇ ಏನಾದರೂ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗ್ತೀವಿ.
ಬುರುಡೆ ಬುರುಡೆ ಆಗುತ್ತೆ ಇವತ್ತು, ಬುರುಡೆ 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 ಆಗುತ್ತೆ ಇವತ್ತು, ಬುರುಡೆ ಆಗುತ್ತೆ. ತೋಜು ಅಲ್ಲಿ ನೋಡಲಿ, ಬುರುಡೆ ಆಗ್ತೀಯ ಮಗ್ನೆ ಇವತ್ತು?
ಬಂದಾಗುತ್ತೆ ರೋಡು.
ಹೌದಾ?
ಓ ನೋಡಪ್ಪ ಇಲ್ಲಿ ನೀರು, ಇಲ್ಲಿ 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 ಇಲ್ಲಿ.
ಅದೇನದು ಸುತ್ತೂರ್ ಮಠನ ಅದು ಆ ಕಡೆ ಸೈಡ್ ಇರೋದು?
ಹಾ, ಮಠ ಮಠ.
ಏನ್ ತುಂಬಿದೆ, ಚೆನ್ನಾಗಿದೆ.
ಕಲ್ಯಾಣಿ ಎಷ್ಟ್ ಚೆನ್ನಾಗೈತ್ ನೋಡು.
ಬರ್ವಾಗಿ ಆ ಕಡೆ ಬರೋಣ ಇಳ್ದ್ಬಿಟ್ಟು
ಹಾ, ಯಾವ ಕಡೆ?
ಅಲ್ಲಿ ಆ ಕಡೆ.
ಯಾವ ಕಡೆ
ಹಾ, ಏ ಅಲ್ಲೇನೆ ಒಂಚೂರು
ಅದು?
ಹಾ, ಸುಮ್ನೆ ಇವ್ ನೀರ್ ತೋರ್ಸ್ಕೊಂಡ್ ಬರೋಣ.
ಮಠ ಮಠ ಗದ್ಗೆ ಗದ್ಗೆ.
ತಗ್ಡೂರ್ ರೀಚ್ ಆದ್ವಿ ಈಗ. ಈಗ ಅವನಿಗೆ ಮುಡಿ ಕೊಡಿಸ್ಬೇಕು, ಅದಕ್ಕೆ ಏನು ರೆಡಿ ಮಾಡ್ಕೋತಾ ಇದ್ದೀವಿ.
ಅಯ್ಯೋ ಏನು ಇಲ್ಲ ಕಣವ, ಏನು ಇಲ್ಲ ಏನು ಇಲ್ಲ ಏನು ಇಲ್ಲ.
ಫಸ್ಟ್ನೇ ಮುಡಿಗಿಂತ ಈ ಸತಿ ತುಂಬ ಅಳ್ತಾ ಇದ್ದ, ಬಿಡಿಸ್ಕೊಳ್ಳೋಕೆ ತುಂಬ ಜಿಗ್ದಾಡ್ತಿದ್ದ. ಸೊ ಹತ್ತಿ ಹತ್ತಿ ಸುಸ್ತಾಗಿ ಕೊನೆಗೆ ಸುಮ್ಮನಾಗ್ಬಿಟ್ಟ.
ಎಲ್ಲಿ
ಸೊ ಹೆಂಗೋ ಎಲ್ಲ ಮುಗೀತು.
ಬುರುಡೆ ಹೋಗಿದೆ ತೋಜು.
ಉಜ್ಕತಾವೆ ಉಜ್ಕತಾವೆ ಬರ್ರಿ ಪಾಪ.
ಪಾಪು ನೋಡಲಿ, ಪಾಪು ಬುರುಡೆ ಆಗಿರೋ ಪಾಪು. ಇಲ್ಲಿ ತೋಜು ಬಾವಿ ಇಲ್ಲಿ.
ಇಲ್ಲಿ ಬವಿ
ಓ ಏನ್ ಮುಟ್ ನೋಡ್ಕೋತಾವ್ರೆ? ಏನು ಎಲ್ಲ ಕೂದ್ಲು ಕೊಡು, ತಲೆ ಕೂದ್ಲಿಲ್ಲ ಇಲ್ಲ.
ಇಲ್ಲಿ ಪೂಜೆ ಎಲ್ಲ ಮುಗೀತು. ಇಲ್ಲಿಂದ ನಾವು ಇನ್ನೊಂದು ದೇವಸ್ಥಾನ ಇದೆ, ಒಳ್ಕಲ್ ದೇವಮ್ಮ ಅಂತ, ಅಲ್ಲಿಗೆ ನೆಕ್ಸ್ಟ್ ಹೊರಡ್ತೀವಿ.
ಹಾಕೋ
ಸಾ ಕೈ ಮುಗಿದು ಬಿಡು ಮಾಮಿಗೆ. ಕೈ ಅಲ್ಲಿ ದೇವ್ರಿಗೆ, ಮಾಮಿಗೆ. ಹಾ, ಒಳ್ಳೇದು. ಬಾ ಬಾ.
ತೋಜು, ನಿನ್ ಕೂದ್ಲೆಲ್ಲ ಹೋಯ್ತಪ್ಪ, ಕೂದ್ಲೆಲ್ ಕೊಟ್ಟೆ? ಆ ಕೂದ್ಲೆಲ್ ಕೊಟ್ಟೆ ನೀನು ತೋಜು?
ಇನ್ನು ದೊಡ್ಡ ತರ್ಬೇಕಿತ್ತ ಕವ್ಯ.
ಯಾರು ಕೊಟ್ಟೆ? ಆ ಯಾರು ಕೊಟ್ಟೆ ಕೂದ್ಲನ್ನ?
ಮಾಮಿ
ಆ
ಮಾಮಿಗೆ
ಅಲ್ಲಿ ಕೊಟ್ಬಿಟ್ಟಾ? ಹೆಂಗ್ ಎಲ್ಲಿಸ್ಕೊಂಡ್ರಪ್ಪ ನಿನ್ ಕೂದ್ಲನ್ನ?
ಮಾಮಿ ಕೊಟ್ಟೇನು?
ಹ್ಮ್, ಮಾಮಿ ಮಾಡ್ದಾ?
ಮಾಮಿ ಕವಿ ಇನ್ನು ದೊಡ್ಡ ತರ್ಬೇಕಿತ್ತ ಈ ಡ್ರೆಸ್.
ಇನ್ನೊಂದ್ಸತಿ ಮಾ ಸಾಕು, ಕರೆಕ್ಟ್ ಆಗಿದೆ. ಮಾಮಿ ಮಾಡ್ಬಿಡಪ್ಪ ಇನ್ನೊಂದ್ಸತಿ, ಕೈ ಮುಗಿದ್ಬಿಡು.
ನಾವು ಇನ್ನೊಂದು ದೇವಸ್ಥಾನ ರೀಚ್ ಆದ್ವಿ. ಇದು ಒಳ್ಕಲ್ ದೇವಮ್ಮ ಅಂತ, ಒಳ್ಕಲ್ ಇದೆಯಲ್ಲ ಅದಕ್ಕೆ ಪೂಜೆ ಮಾಡೋದು. ಸೊ ಇದಕ್ಕೆ ಮಡ್ಲಕ್ಕಿ ಎಲ್ಲ ರೆಡಿ ಮಾಡ್ಕೋತಿದ್ದೀವಿ. ಇಲ್ಲೇ ಪೂಜೆ ಮುಗಿಸ್ಕೊಂಡು ನಾವು ತಿಂಡಿ ತಂದಿದ್ವಿ ಮನೆಯಿಂದ. ನಾವೆಲ್ಲ ಪೂಜೆ ಆದಮೇಲೆ ತಿಂಡಿ ತಿನ್ನೋಣ ಅಂತ ಇಲ್ಲೇ ತಿಂಡಿ ತಿಂದು ಇಲ್ಲಿಂದ ನಾವು ಮತ್ತೆ ಮೈಸೂರಿಗೆ ಹೊರಡೋಣ ಅಂದ್ಕೊಂಡಿದ್ವಿ.
ನಮಸ್ಕಾರ ಮಾಡು.
ಇನ್ನೊಂದ್ಸತಿ ಮಾಡು, ಇಲ್ಲಿಗೆ ಮಾಡು, ಇನ್ನೊಂದ್ಸತಿ ಮಾಡು, ಇನ್ನೊಂದ್ಸತಿ ಮಾಡು.
ಇನ್ನೊಂದ್ಸರಿ ಇನ್ನೊಂದ್ಸರಿ ಇಲ್ಲಿ ಮಾಡು, ಇಲ್ಲಿ ಇನ್ನೊಂದ್ಸರಿ ಇನ್ನೊಂದ್ಸರಿ ಮಾಡು.
ಹಾಂ
ಮುಟ್ಟು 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 ಮುಟ್ಟು.
ಹಾಂ ಮಾಡು, ಮುಟ್ಟು ಮುಟ್ಟು, ನಮಸ್ಕಾರ ಮಾಡ್ಕೊ. ಹಾಂ.
ಹ್ಞೂ, ಹಣೆಗೊತ್ಕೋ.
ಬೆಳಗ್ಗೆ ದೇವಸ್ಥಾನ ವಿಸಿಟ್ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ನಂಗೆ ಬಂದ್ವಿ. ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈ ನೆಕ್ಸ್ಟು ಇವತ್ತು ಹೇಗಿದ್ದರೂ ವಿನಯ್ ಬರ್ಡೇ ಇರೋದ್ರಿಂದ ಹೊರಗಡೆನೇ ಡಿನ್ನರ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಡಿನ್ನರ್ಗೆ ಪಿಜ್ಜಾ ತಿನ್ನೋಣ ಅಂದ್ಕೊಂಡ್ವಿ. ಇಲ್ಲೊಂದು ವುಡ್ ವುಡ್ ಫೈರ್ ಪಿಜ್ಜಾದು ಔಟ್ಲೆಟ್ ಇತ್ತು, ಇದನ್ನು ಟ್ರೈ ಮಾಡೋಣ ಅಂದ್ಕೊಂಡಿದ್ವಿ. ಇಲ್ಲಿ ಚೆನ್ನಾಗಿತ್ತು, ನಾವೇ ಪಿಜ್ಜಾಗೆ ಟಾಪಿಂಗ್ಸ್ ಎಲ್ಲ ಚೂಸ್ ಮಾಡ್ಬೋದಿತ್ತು. ಸೊ ಇಲ್ಲಿ ಪಿಜ್ಜಾನ ತಿನ್ಕೊಂಡು ನೆಕ್ಸ್ಟು ಏನಾದರೂ ಐಸ್ ಕ್ರೀಮ್ ಆ ಥರ ಡೆಸರ್ಟ್ ಥರ ತಿನ್ನೋಣ ಅಂತ ಪೋಲಾರ್ ಬೇರ್ಗೆ ಹೋದ್ವಿ. ಸೊ ಹೀಗಿತ್ತು ನಂದು ಇವತ್ತಿನ ದಿನ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. ಹೀಗೆ ಒಳ್ಳೊಳ್ಳೆ ಕಂಟೆಂಟ್ ಜೊತೆಗೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. See you, bye bye.